Hello guys, welcome to the Diyaa Vlogs and Recipes YouTube channel. ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಈ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇದು ಸಂಡೇ ವ್ಲಾಗ್ ಆಗಿರ್ತದೆ. ಬೆಳಿಗ್ಗೆ 5 ಗಂಟೆಗೆ ಎದ್ದು ವಿಡಿಯೋ ಎಡಿಟಿಂಗ್ ಎಲ್ಲ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ನಂತರ ತಿಂಡಿ ಮಾಡಲಿಕ್ಕೆ ಅಂತ ಬಂದೆ. ನಿನ್ನೆ ರಾತ್ರಿ ಅಕ್ಕಿ ನೆನೆ ಹಾಕಿದ್ದೆ shavige ಮಾಡುವ ಅಂತ. ನಾನಿಲ್ಲಿ ರೇಷನ್ ಅಕ್ಕಿ ತಗೊಂಡಿದ್ದೇನೆ, ಇಲ್ಲದಿದ್ದರೆ ಬಾಯ್ಲ್ ರೈಸಲ್ಲೂ ಮಾಡ್ತಾರೆ shavige, ಅದರಲ್ಲೂ ಚೆನ್ನಾಗಾಗ್ತದೆ. ನಾವಿದರಲ್ಲೇ ಮಾಡೋದು, ಅದರಿಂದ ಇದೇ ಅಕ್ಕಿ ತಗೊಂಡಿದ್ದೇನೆ. ಅಕ್ಕಿ ರುಬ್ಬಿಕೊಳ್ಳುವಾಗಲೇ ಅದಕ್ಕೆ ಸ್ವಲ್ಪ ಉಪ್ಪನ್ನು ಕೂಡ ಹಾಕಿಕೊಳ್ಳೆ. ಹಾಗೆ ನೀರು ಜಾಸ್ತಿ ಹಾಕಿಕೊಳ್ಬಾರದು shavige ಮಾಡುವಾಗ, ಅದು ಉಂಡೆ ಕಟ್ಟಲಿಕ್ಕೆ ಬರುವುದಿಲ್ಲ. ಒಂದು ಸ್ವಲ್ಪ ನೀರು ಹಾಕಿ ಗಟ್ಟಿಯಾಗಿ ರುಬ್ಬಿಕೊಳ್ಬೇಕು. ನಾನು ಮೊದಲನೇ ಸಲ ರುಬ್ಬಿದ್ದಾದರೆ ಗಟ್ಟಿಯಾಗಿ ಬಂದಿತ್ತು, ಎರಡನೇ ಸಲ ರುಬ್ಬಿದ್ದು ಸ್ವಲ್ಪ ನೀರಾಗಿತ್ತು, ಹಾಗಾಗಿ ಉಂಡೆ ಮಾಡಲಿಕ್ಕೆ ಆಗಲಿಲ್ಲ. ಅದನ್ನು ಸ್ವಲ್ಪ ಹೊತ್ತು ಗ್ಯಾಸಲ್ಲಿಟ್ಟು ಕಾಯಿಸಿಕೊಳ್ಬೇಕು. ಆಗ ಉಂಡೆ ಕಟ್ಟುವಂಥ ಹದಕ್ಕೆ ಬರ್ತದೆ, ಅದು ಗಟ್ಟಿ ಆಗ್ತದೆ ಹಿಟ್ಟು, ಮತ್ತು ಉಂಡೆ ಕಟ್ಟಲಿಕ್ಕೆ ಸುಲಭ ಆಗ್ತದೆ. ಈಗ ಇದನ್ನು ಮೀಡಿಯಮ್ ಸೈಜಲ್ಲಿ ಉಂಡೆ ಮಾಡಿ ಇಟ್ಕೊಳ್ಳುವ. ಶಾವಿಗೆಗೆ ಚಿಕನ್ ಸಾರಂತೂ ಇದ್ದರೆ ಇನ್ನೂ ಟೇಸ್ಟಿಯಾಗಿ ಬರ್ತದೆ, ತಿನ್ನಲಿಕ್ಕೆ ಒಳ್ಳೆಯದಾಗ್ತದೆ. shavige ಮಾಡಲಿಕ್ಕೆ ಒಬ್ಬರಿಗೆ ಆದರೆ ಕಷ್ಟ ಆಗ್ತದೆ, ಇಬ್ಬರೇ ಇದ್ದರೆ ಒಬ್ಬರು shavige ಮಾಡುವಾಗ ತಟ್ಟೆ ಹಿಡಿಲಿಕ್ಕೆಲ್ಲ ಬೇಕಾಗ್ತದೆ, ಇಬ್ಬರು ಇದ್ದರೆ ಸುಲಭದಲ್ಲಿ ಮಾಡಲಿಕ್ಕೆ ಆಗ್ತದೆ. ಹಾಗೆ ನಾನು ಕೂಡ ಹಸ್ಬೆಂಡ್ ಹತ್ರ ಹೇಳಿದ್ದೆ, ನಾನು ಕರೆಯುವಾಗ ಬರಬೇಕು ತಟ್ಟೆ ಹಿಡಿಲಿಕ್ಕೆ ಅಂತ ಶಾವಿಗೆಗೆ. ಹಾಗೆ ಆಯ್ತಂತ ಹೇಳಿದರು, ಬೇಯ್ದಾದ ಮೇಲೆ ಕರಿ ಅಂತ ಹೇಳಿದರು. 30ರಿಂದ 45 ನಿಮಿಷದವರೆಗೆ ಬೇಗ ಆಗ್ತದೆ ಮೀಡಿಯಮಲ್ಲಿ ಬೇಯಲಿಕ್ಕೆ. ನಂತರ ಇದನ್ನು shavige ಮಾಡಿದರೆ ಆಯಿತು. ನಾವು shavige, ಕಡುಬು, ಇಡ್ಲಿ ಈ ಥರದ್ದನ್ನೆಲ್ಲ ಸೌದೆ ಒಲೆಯಲ್ಲಿಯೇ ಮಾಡೋದು, ಉಳಿದಂಥದ್ದನ್ನೆಲ್ಲ ಗ್ಯಾಸಲ್ಲಿ ಮಾಡ್ತೇವೆ. ಇದನ್ನೀಗ 45 ನಿಮಿಷ ಬೇಯಲಿಕ್ಕೆ ಬಿಡುವ. ಹಾಗೆ ಉಳಿದಿರುವಂಥ ಕಿಚನ್ ಕ್ಲೀನಿಂಗ್ ಎಲ್ಲ ಮುಗಿಸಿಕೊಳ್ಳುವ ಅಷ್ಟೊತ್ತರಲ್ಲಿ. ಬೆಳಿಗ್ಗೆ ಎದ್ದು ಸೀದಾ ತಿಂಡಿಯೇ ರೆಡಿ ಮಾಡಲಿಕ್ಕೆ ಬಂದದ್ದು, ಕ್ಲೀನ್ ಏನು ಮಾಡಿರಲಿಲ್ಲ, ಹಾಗೆ ಈಗ ಮಾಡ್ತಿದ್ದೇನೆ. ತಿಂಡಿ ಮಾಡೋದ್ರ ಜೊತೆಗೇನೆ ಕ್ಲೀನಿಂಗ್ ಕೂಡ ಮಾಡಿಕೊಂಡ್ರೆ ಸಮಯನೂ ಉಳೀತದೆ, ಇಲ್ಲದಿದ್ದರೆ ಮತ್ತೆ ಅದಕ್ಕಂತಲೇ ಒಂದು ಸಮಯ ಇಡಬೇಕಾಗ್ತದೆ. ಕಿಚನ್ ನೋಡಲಿಕ್ಕೆ ಕ್ಲೀನಾಗಿದ್ದರೆ ಮನಸ್ಸಿಗೆ ಕೂಡ ಒಂದು ಸಮಾಧಾನ, ಇಲ್ಲಾಂದರೆ ಕೆಲಸ ಮಾಡಲಿಕ್ಕೂ ಮತ್ತೆ ಲೇಜಿನೆಸ್ ಇರ್ತದೆ, ಮತ್ತೆ ಮಾಡ್ಬೋದು ಅಂತಲೇ ಹೇಳ್ಕೊಂಡು.
ಇಲ್ಲೆಲ್ಲ ಕ್ಲೀನ್ ಮಾಡಿ ಆದಮೇಲೆ ಗುಡಿಸಲಿಕ್ಕೆ ಉಂಟು. ಗುಡಿಸಿ ಆದಮೇಲೆ ಮತ್ತೆ ದೇವರಿಗೆ ಹೂ ಕೊಯ್ದಿಡಬೇಕು. ಟೈಮ್ ಕೂಡ ಆಯಿತು ಪೂಜೆ ಮಾಡಲಿಕ್ಕೆ. ಹಸ್ಬೆಂಡ್ ಪೂಜೆ ಮಾಡಲಿಕ್ಕೆ ಬರೋದಕ್ಕಿಂತ ಮುಂಚೆ ದೇವರಿಗೆ ಹೂವೆಲ್ಲ ಕೊಯ್ದು ದೇವರ ಪಾತ್ರೆಗಳನ್ನೆಲ್ಲ ತೊಳೆದು ರೆಡಿ ಮಾಡಿಟ್ಟಿರಬೇಕು. ಇವತ್ತು ಬೆಳಿಗ್ಗೆನೆ ಮಳೆ ಬಂದಿದೆ, ಹಾಗಾಗಿ ಹೂವೆಲ್ಲ ನೋಡಲಿಕ್ಕೆ ಎಷ್ಟು ಚೆಂದ ಕಾಣ್ತಿದೆ. ಅದರ ಮೇಲೆಲ್ಲ ಹನಿಯೆಲ್ಲ ನಿಂತು. ನಿನ್ನೆ ಸಂಜೆ ಕೊಯ್ದಿಟ್ಟಂಥ ಕಟ್ಟಿ ಮಾಲೆ ಮಾಡಿಟ್ಟಂಥ ಮಲ್ಲಿಗೆ ಕೂಡ ಉಂಟು. ಸಂಜೆ ಕಟ್ಟಿಟ್ಟರೆ ಬೆಳಿಗ್ಗೆಗೆ ಸುಲಭ ಆಗ್ತದೆ, ಇಲ್ಲಾಂದರೆ ಅದನ್ನು ಕಟ್ಟಿಕೊಂಡು ಕೂತ್ಕೊಳ್ಬೇಕಾಗ್ತದೆ. ಹಸ್ಬೆಂಡ್ನ ಪೂಜೆ ಕೂಡ ಆಯಿತು. ಇಲ್ಲಿ ಶಾವಿಗೆ ಕೂಡ ಬೆಂದಿದೆ. ಈಗ ಶಾವಿಗೆ ಮಾಡಲಿಕ್ಕೆ ಅಂತೇಳಿ ಎಲ್ಲ ರೆಡಿ ಮಾಡಿ ಇಟ್ಕೊಳ್ತಿದ್ದೇನೆ. ಹಸ್ಬೆಂಡ್ ಬಂದರು, ನಾವೀಗ ಬೇಗ ಬೇಗ ಶಾವಿಗೆ ಎಲ್ಲ ಮಾಡಿಡ್ತೇವೆ. ಶಾವಿಗೆ ಬಿಸಿ ಇರುವಾಗಲೇ ಅದನ್ನು ಮಾಡಬೇಕು, ಇಲ್ಲಾಂದರೆ ಅದು ಗಟ್ಟಿ ಆಗ್ತದೆ, ಮತ್ತು ಅದು ತಿರುಗಿಸಲಿಕ್ಕೆ ಆಗೋದಿಲ್ಲ ಗಟ್ಟಿಯಾಗಿ. ಮಗ ಇನ್ನೂ ಎದ್ದಿರಲಿಲ್ಲ, ಇವತ್ತು ಸಂಡೇ ಅಲ್ವಾ, ಹಾಗಾಗಿ ಗಟ್ಟಿ ಮಲಗಿದ್ದಾನೆ. ಅವನು ಎದ್ದಿದ್ರೆ ಈಗ ಅವನೇ ಶಾವಿಗೆ ಮಾಡ್ತೀನಿ ಅಂತ ಬರ್ತಿದ್ದ. ಅವನಿಗೆ ಶಾವಿಗೆ ಮಾಡೋದಂದರೆ ತುಂಬ ಇಷ್ಟ. ಶಾವಿಗೆ ಎಲ್ಲ ಮಾಡಿ ಆಯಿತು. ಈಗ ಅದನ್ನು ಸ್ವಲ್ಪ ಹೊತ್ತು ಬಿಸಿ ಆರಲಿಕ್ಕೆ ಅಂತ ಫ್ಯಾನ್ನ ಕೆಳಗಿಟ್ಟಿದ್ದೇನೆ. ಅದು ಬಿಸಿ ಇರುವಾಗ ತಿನ್ನಲಿಕ್ಕೆ ಒಳ್ಳೆಯದಾಗೋದಿಲ್ಲ. ನಮ್ಮದು ಕೂಡ ತಿಂಡಿ ಎಲ್ಲ ತಿಂದಾಯಿತು. ಮಗ ಕೂಡ ಇದ್ದ, ಅವನನ್ನು ಸ್ನಾನ ಮಾಡಿಸಿ ಬ್ರಷ್ ಎಲ್ಲ ಮಾಡಿಸಿ ನಂತರ ಅವನಿಗೆ ತಿಂಡಿ ಕೊಡುವಂಥದ್ದು. ಅವನಿಗೆ ಶಾವಿಗೆ ಏನು ಪದಾರ್ಥ ಏನು ಬೇಡ, ಅವ ಸಪ್ಪೆಯೇ ತಿನ್ನುವಂಥದ್ದು. ಅರ್ಧ ಗಂಟೆ ಆದರೂ ಅವನಿಗೆ ಸಮಯ ಬೇಕಾಗ್ತದೆ ತಿಂಡಿ ತಿನ್ನಲಿಕ್ಕೆ. ತಿಂಡಿ ಎಲ್ಲ ತಿನ್ನಿಸಿ ಆದಮೇಲೆ ಮತ್ತೆ ಅಡಿಗೆ ಕೆಲಸ ಎಲ್ಲ ಶುರು ಮಾಡೋದು. ಇವತ್ತು ಸಂಡೇ ಅಲ್ವಾ, ಹಾಗಾಗಿ ಏನಾದರೂ ನಾನ್ ವೆಜ್ ಬೇಕಾಗ್ತದೆ. ಹಾಗಾಗಿ ಹಸ್ಬೆಂಡ್ ಮಾರ್ಕೆಟ್ಗೆ ಹೋಗಿ ಫಿಶ್ ತಂದಿದ್ದರು, ಅದನ್ನೀಗ ಕಟ್ ಮಾಡಲಿಕ್ಕುಂಟು. ಅದಕ್ಕಿಂತ ಮುಂಚೆ ಅನ್ನಕ್ಕೆ ಅಕ್ಕಿ ಎಲ್ಲ ಹಾಕಿ ಬರ್ತೇನೆ. ನೀರೆಲ್ಲ ಕುದಿಲಿಕ್ಕೆ ಇಟ್ಟಿದ್ದೇನೆ. ಅಕ್ಕಿಯನ್ನು ತೊಳೆದು ಅದಕ್ಕೆ ಬೇಯಲಿಕ್ಕೆ ಇಟ್ಟರೆ ಆಯಿತು. ಈಗ ನಮ್ಮ ಕಡೆಯೆಲ್ಲ ಹೆಚ್ಚಾಗಿ ಊಟ ಮಾಡುವಂಥದ್ದು ಈ ಬಾಯ್ಲ್ಡ್ ರೈಸನ್ನೇ. ಬಂಗುಡೆ ಫಿಶ್ ತಂದಿದ್ದರು, ದೊಡ್ಡ ದೊಡ್ಡದಾಗಿ ಇತ್ತು, ಫ್ರೆಶ್ ಕೂಡ ಇತ್ತು. ಅದನ್ನೀಗ ಬೇಗ ಬೇಗ ಕಟ್ಟೆಲ್ಲ ಮಾಡಿ ನಂತರ ಪದಾರ್ಥ ಮಾಡಲಿಕ್ಕೆ ಹೋಗೋದು.
ಫಿಶ್ ತವಾ ಫ್ರೈ ಮಾಡುವ ಅಂತ ಅಂದ್ಕೊಂಡಿದ್ದೇನೆ. ರೆಸಿಪಿ ಕೂಡ ಶೇರ್ ಮಾಡ್ತೇನೆ. ನಾನು ತವಾ ಫ್ರೈಗೆ ಯಾವುದೇ ರೆಡಿಮೇಡ್ ಮಸಾಲೆ ಹಾಕ್ತಿಲ್ಲ, ನಾನೇ ಮನೆಯಲ್ಲಿಯೇ ಮಾಡಿದಂಥ ಮಸಾಲೆಯನ್ನು ಹಾಕೋದು. ಇನ್ಸ್ಟಂಟಾಗಿ ಮಸಾಲೆ ರೆಡಿ ಮಾಡಿಕೊಳ್ಳೋದು. ನಾವು ಮನೆಯಲ್ಲಿ ಮಾಡಿದಂಥ ಮಸಾಲೆ ಹಾಕೋದ್ರಿಂದ ಟೇಸ್ಟ್ ಎಲ್ಲ ಚೆನ್ನಾಗಿರ್ತದೆ. ಫಿಶಲ್ಲಿ ಮೊಟ್ಟೆ ಕೂಡ ಇತ್ತು, ಅದನ್ನು ಬೇರೆಯೇ ತೆಗೆದಿಟ್ಟಿದ್ದೇನೆ. ಅದನ್ನು ಬೇರೆ ಫ್ರೈ ಮಾಡುವ ಅಂತ. ಫ್ರೈ ಚೆನ್ನಾಗಾಗ್ತದೆ ತಿನ್ನಲಿಕ್ಕೆ. ಆದರೆ ನಾನು ತಿನ್ನೋದಿಲ್ಲ, ಹಸ್ಬೆಂಡ್ ಮತ್ತು ಮಗ ತಿಂತಾರೆ, ಅವರಿಗೆ ಮಾಡಿಕೊಡೋದು. ಕಟ್ಟೆಲ್ಲ ಮಾಡಿ ಆಯಿತು. ಈಗ ಅದನ್ನು ಒಂದು 2-3 ಸಲ ವಾಶ್ ಮಾಡಬೇಕು ಸರಿಯಾಗಿ. ಸರಿಯಾಗಿ ಎಲ್ಲ ಕ್ಲೀನ್ ಮಾಡಿ ಆದಮೇಲೆ ಮತ್ತೆ ರೆಸಿಪಿ ಸ್ಟಾರ್ಟ್ ಮಾಡುವ. ಈಗ ಮಸಾಲೆಗೆ ಇಲ್ಲಿ ಒಂದು 7ರಿಂದ 8 ಬ್ಯಾಡಗಿ ಮೆಣಸಿನಕಾಯಿ ತಗೊಂಡಿದ್ದೇನೆ. ನಿಮಗೆ ಖಾರ ಜಾಸ್ತಿ ಬೇಕಂದರೆ ಹೆಚ್ಚು ಹಾಕ್ಕೊಳ್ಬೋದು. ಅದನ್ನು ಫ್ರೈ ಮಾಡಿ ಎತ್ತಿಟ್ಕೊಳ್ತಿದ್ದೇನೆ. ಈಗ ಅದೇ ಪಾತ್ರೆಗೆ ಒಂದು 2 ಚಮಚದಷ್ಟು ಕೊತ್ತಂಬರಿ, 1 ಚಮಚ ಜೀರಿಗೆ, ಒಂದು 1/4 ಚಮಚದಷ್ಟು ಸಾಸಿವೆ, ಒಂದು ಸ್ವಲ್ಪ ಮೆಂತೆ, ಇವೆಲ್ಲವನ್ನು ಹಾಕಿ ಫ್ರೈ ಮಾಡಿಕೊಳ್ಳಿ. ಫ್ರೈ ಮಾಡಿಟ್ಟಂಥ ಮಸಾಲೆ ಎಲ್ಲ ತಣ್ಣಗಾದ ಮೇಲೆ ಅದನ್ನು ಮಿಕ್ಸಿ ಜಾರಲ್ಲಿ ಹಾಕಿಕೊಂಡು ಗ್ರೈಂಡ್ ಮಾಡಿದರೆ ಆಯಿತು. ಅದಕ್ಕೀಗ ಮೊದಲು ಒಂದೆರಡು ತುಂಡಿನಷ್ಟು ಹುಳಿ, 4ರಿಂದ 5 ಬೆಳ್ಳುಳ್ಳಿ ಮತ್ತು ಈ ಮಸಾಲೆಗೆ ಫ್ರೈ ಮಾಡಿಟ್ಟಂಥದ್ದನ್ನೆಲ್ಲ ಹಾಕಿಕೊಂಡ್ರಾಯಿತು. 1 ಚಮಚದಷ್ಟು ಅರಶಿನ ಹುಡಿ, ಸ್ವಲ್ಪ ಬೇಕಂತಿದ್ರೆ ಖಾರಕ್ಕೆ ಪೆಪ್ಪರ್ ಹಾಕಿಕೊಳ್ಬೋದು. ಮತ್ತು ರುಚಿಗೆ ಬೇಕಾದಷ್ಟು ಉಪ್ಪು ಹಾಕಿಕೊಂಡು ಇದನ್ನು ರುಬ್ಬಿಕೊಳ್ಬೇಕು. ಜಾಸ್ತಿ ನೀರು ಹಾಕಿಕೊಳ್ಬಾರ್ದು, ಅದು ಗಟ್ಟಿಯೇ ಇರಬೇಕು. ರುಬ್ಬಿದಂಥ ಮಸಾಲೆಯನ್ನು ಈಗ ಒಂದು ಪ್ಲೇಟಲ್ಲಿ ಹಾಕಿಕೊಳ್ಳಿ. ಅದಕ್ಕೆ ಒಂದು 2ರಿಂದ 3 ಚಮಚದಷ್ಟು ಕಾರ್ನ್ಫ್ಲೋರ್ ಪೌಡರನ್ನು ಹಾಕಿಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ನಂತರ ಅದಕ್ಕೆ ಫಿಶನ್ನು ಮ್ಯಾರಿನೇಟ್ ಮಾಡಿಟ್ಟರೆ ಆಯಿತು. ಉಪ್ಪೆಲ್ಲ ನೋಡಿಕೊಳ್ಳಿ, ಬೇಕಾದರೆ ಈಗಲೇ ಹಾಕಿಕೊಳ್ಳಿ, ಮತ್ತೆ ಹಾಕಲಿಕ್ಕೆ ಆಗೋದಿಲ್ಲ. ಫಿಶ್ಶಿಗೆ ಮ್ಯಾರಿನೇಟ್ ಮಾಡಿ ಒಂದೆರಡು ಗಂಟೆ ಆದರೂ ಅದನ್ನು ಹಾಗೆ ಇಡಬೇಕು. ಮಸಾಲೆ ಎಲ್ಲ ಸರಿಯಾಗಿ ಹಿಡಿದುಕೊಳ್ತದೆ, ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿದಿಟ್ಕೊಳ್ತದೆ. ಇಲ್ಲದಿದ್ದರೆ ತಿನ್ನಲಿಕ್ಕೂ ಸಪ್ಪೆ ಸಪ್ಪೆ ಅಂತ ಅನ್ನಿಸ್ತದೆ, ಟೇಸ್ಟಿಯಾಗಿ ಬರುವುದಿಲ್ಲ. ಮಸಾಲೆ ಎಲ್ಲ ಚೆನ್ನಾಗಿ ಹಚ್ಚಿ ಆಯಿತು. ಈಗ ಇದನ್ನು ಒಂದೆರಡು ಗಂಟೆ ಹಾಗೆ ಮುಚ್ಚಿಡುವ, ಸರಿಯಾಗಿ ಅದಕ್ಕೆ ಮಸಾಲೆ ಎಲ್ಲ ಹಿಡಿದಿಟ್ಕೊಳ್ಳಿ.
ಈಗ ಇಲ್ಲಿ ನಾನು ಬೇಳೆ ಸಾರು ಮಾಡಲಿಕ್ಕೆ ಅಂತೇಳಿ ಎಲ್ಲ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಳ್ತಿದ್ದೇನೆ. ಒಂದು ಟೊಮೆಟೊ, ಈರುಳ್ಳಿ, ಹಾಗೆ ಒಂದು ಖಾರಕ್ಕೆ ಒಂದು 2-3 ಮೆಣಸು, ಹಾಗೆ ಒಂದು ಆಲೂಗಡ್ಡೆ ಕೂಡ ಇತ್ತು, ಅದನ್ನು ಕೂಡ ಹಾಕಿಕೊಂಡಿದ್ದೇನೆ. ಇವೆಲ್ಲ ಈಗ ಕುಕ್ಕರಲ್ಲಿ ವಿಷಲಿಗೆ ಇಡಬೇಕು. ಒಂದು 2ರಿಂದ 3 ವಿಷಲ್ ಬಂದರೆ ಸಾಕಾಗ್ತದೆ. 2 ವಿಷಲ್ ಬಂದಿದೆ, ಸರಿಯಾಗಿ ಕೂಡ ಬೆಂದಿದೆ. ಈಗ ಇದಕ್ಕೆ ಎಷ್ಟು ಬೇಕು ಅಂತ ನೋಡಿಕೊಂಡು ನೀರನ್ನು ಹಾಕಿಕೊಳ್ಳಿ. ಹಾಗೆ ರುಚಿಗೆ ಬೇಕಾದಷ್ಟು ಉಪ್ಪು, ಹಾಗೆ ಸ್ವಲ್ಪ ಸಾಂಬಾರು ಪೌಡರನ್ನು ಹಾಕಿ ಚೆನ್ನಾಗಿ ಕುದಿಸಿಕೊಂಡ್ರೆ ಆಯಿತು. ಮತ್ತು ಕೊನೆಗೆ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪಿದ್ದರೆ ಹಾಕಿಕೊಳ್ಳಿ, ಸಾಂಬಾರು ರೆಡಿ ಆಗ್ತದೆ. 1 ಗಂಟೆ ಆಗ್ತಾ ಬಂತು. ಈಗ ಫಿಶ್ ಫ್ರೈ ಮಾಡಲಿಕ್ಕೆ ಅಂತ ಬಂದಿದ್ದೇನೆ. ಫಿಶ್ ಫ್ರೈ ಮಾಡಿಕೊಳ್ಳುವಾಗ ಮೊದಲು ಅದಕ್ಕೆ ತವಕ್ಕೆ ಸ್ವಲ್ಪ ಆಯಿಲ್ ಹಾಕಿ ಕರಿಬೇವನ್ನು ಹಾಕಿಕೊಂಡು ಫ್ರೈ ಮಾಡಬೇಕು ಮೊದಲು. ಆಗ ತವಾ ಫ್ರೈಯ ಟೇಸ್ಟ್ ಚೆನ್ನಾಗಿ ಬರ್ತದೆ. ಲೋ ಫ್ಲೇಮಲ್ಲಿ ಒಂದು 3ರಿಂದ 4 ನಿಮಿಷ ಬೇಯಿಸಿಕೊಳ್ಬೇಕು. ಸರಿಯಾಗಿ ಎರಡು ಬದಿಯನ್ನು ಕೂಡ ಬೇಯಿಸಿಕೊಳ್ಳಿ. ನೋಡಿ, ಫಿಶ್ ತವಾ ಫ್ರೈ ಕೂಡ ರೆಡಿ ಆಯಿತು. ಈಗ ನಾವು ಊಟ ಮಾಡೋದು. ಬಿಸಿ ಬಿಸಿ ಅನ್ನ, ಬೇಳೆ ಸಾರು, ಹಾಗೆ ಫಿಶ್ ಫ್ರೈ, ಬೆಸ್ಟ್ ಕಾಂಬಿನೇಷನ್ ಇದು. ಇವತ್ತಿನ ವ್ಲಾಗ್ ಇಷ್ಟೇ, ಮುಂದಿನ ವ್ಲಾಗಲ್ಲಿ ಸಿಗುವ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಹಾಗೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಪ್ಲೀಸ್ ಈ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thank you for watching.